ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಉತ್ತರ ಕರ್ನಾಟಕದ ಸಣ್ಣ ರೈತ ಪ್ರತಾಪ್ ಮಾತಾಡತ್ತೇನೆ ರೀ. ಇವತ್ತು ಕೆಲವೊಂದು ವಿಷಯಗಳನ್ನ ರೈತರ ಮುಂದೆ ಚರ್ಚೆ ಮಾಡ್ಬೇಕಂತ ಐತ್ರಿ. ಏನಪ್ಪ ಅಂದ್ರೆ, ಲಾಗನ್ ಮಾಡೋಕ್ಕಿಂತ ಮೊದಲು ಏನೇನು ಮಾಡಬೇಕು, ಯಾವ ಕಬ್ಬನ ಚೂಸ್ ಮಾಡಬೇಕು ಅಂತ ಮೊನ್ನೆ ಹೇಳೀನಿ. ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡ್ತೀನಿ ರೀ. ಅದ್ರಕ್ಕಿಂತ ಮೊದಲು ನಿಮ್ಗೆ ಎರಡು ವೆರೈಟಿನ ಕಬ್ಬ ತೋರಿಸ್ತೀನಿ. ಎರಡು ತೊಳಗೆ ಡಿಫ್ರೆನ್ಸ್ ನಿಮ್ಗೆ ಏನು ಅನ್ಸುತ್ತೆ ಹೇಳಿ ಕಮೆಂಟ್ ಮಾಡಿರಿ. ಸೊ ಈಗ ಇದೇನು ನೋಡತ್ತಿರಲ್ಲ, ಇದು ಮಂಡ್ಯ ಕಬ್ಬು ಐತ್ರಿ. ಇದು ಕೊಡವ ಐತಿ. ಇದ್ರ ಸೈಜ್ ನೋಡ್ರಿ ಕಬ್ಬದ ಹೆಂಗೈತಿ. ಈ ಲೆವೆಲ್ ಸೈಜ್ ಅದಾವ್ರಿ ಇವ ಅವರೇಜ್. ಮತ್ತು ಇದು ಅವರೇಜ್ನು ಚಲೋ, ಹೋದ ಸಲನೂ ಚಲೋ ಬಿದ್ದೈತ್ರಿ. ಆಮೇಲೆ ಈ ಸಲನೂ ಚಲೋ ಐತಿ. ಇನ್ನು ನೆಕ್ಸ್ಟ್ ನಿಮ್ಗೆ 265 ವೆರೈಟಿ ತೋರಿಸ್ತೇನೆ ರೀ. ಮತ್ತು ಸೇಮ್ ಮಂಡ್ಯ ಇನ್ನೊಂದು ಇಲ್ಲೇ ಇದ ಸೈಡ್ ಐತಿ ಕಬ್ಬ, ಅದು ಹೆಂಗೈತೆ ತೋರಿಸ್ತೇನೆ ರೀ. ಈ ಕಬ್ಬ ಒಂದ್ಸಲ ಮತ್ತೊಂದು ಸಲ ನೋಡ್ಕೊಂಡು ಬಿಡ್ರಿ ಹೆಂಗೈತಿ ಅಂತೇಳಿ. ಸೊ ನಿಮ್ಗೆ ಈಗ ನೆಕ್ಸ್ಟ್ ನಾ 265 ಅಂದ್ರೆ ಅದು ಒಂಚೂರು ಪಾಸಷ್ಟು ವೆರೈಟಿ ತೋರಿಸ್ತೇನೆ ರೀ. ಇದೇನು ನೋಡತ್ತಿರ್ಲಿ, ಇದ ಮೂರನೇ ಬೆಳೆ ಐತ್ರಿ ನೆಡುವ. ಅಂದ್ರೆ ಲಾಗನ್ ಹೋಗೈತ್ರಿ, ಕೊಡವ ಹೋಗೈತಿ, ಈಗ ನೆಡುವ ಮೂರನೇ ಬೆಳೆ ಐತ್ರಿ ಇದ. ಇದ್ರ ಸೈಜ್ನು ಓಕೆ ಐತ್ರಿ. ಇದು ಅವರೇಜ್ ಬೀಳ್ತೈತ್ರಿ ಎಕರೆಕ. ನೋಡ್ರಿ ಇವು ಹೆಂಗದಾವ ಕಬ್ಬ. ಇದ್ರದ್ದು ಸೈಜ್ ಸೇಮ್ ಅವರೇಜ್ ಒಂದು ಸೈಜ್ ಐತ್ರಿ. ಈ ಥರ ಇದು ಕಬ್ಬು ಬೆಳ್ದೈತ್ರಿ. ಈಗ ಆಲ್ಮೋಸ್ಟ್ ಎಲ್ಲಾನು ತುರ ಹಾಕ್ಯಾವು. ಸೊ ಇದು ವೆರೈಟಿ ನಿಮ್ಗೆ ತೋರ್ಸೇನ್ರಿ. ಈಗ ಇದೇನು ನೋಡತ್ತೀರ ನೀವು 4 ಎಕರೆ ಇದ. ಈಗ ಸದ್ಯ ನೀರು ಹಚ್ಚೇನ್ರಿ. ಯಾಕಂದ್ರೆ ಹೋದ ಸಲ ಇದು ಫೆಬ್ರವರಿಗೆ ಹೋಗೈತ್ರಿ ಕೊಡುವೆ ಕಬ್ಬ. ಈಗ ನಡುವೆ ಇನ್ನೂ ಜನವರಿ ಕಡೆ ಬರ್ದಾರ್ರಿ, ಅದಕ್ಕೆ ಜಾಸ್ತಿ ಲೇಟ್ ಆಗೈತಿ, ರೋಂದ್ ಭಾಳ ಬರ್ತೈತೆ ಅಂತೇಳಿ ಈಗ ನೀರು ಹಾಕ್ಸತ್ತೀನಿ. ಸೊ ಇದೇನಿತ್ತಲ್ಲ, ಇದು ನಡುವಿನ ಪಾಟ, ಇದು ನಮ್ದು ಬಾಂದ, ಈ ಸೈಡ್ದೆಲ್ಲ ಪಾಸಷ್ಟು ನಮ್ದು ಹೊರೈಟಿ ರೀ. ಸೊ ಈ ಥರ ತಲಿಮಾರ್ ಅಂದ್ರೆ ಈ ಸೈಡ ಇನ್ನೊಂದು ಮಂಡ್ಯ ಹೊರೈಟಿ ಐತ್ರಿ. ಈ ಕಬ್ಬು ನೋಡ್ಕೊರಿ, ಕಬ್ಬು ಸಣ್ಣ ಹೆಂಗೆ ಹಿಡ್ದೈತೆ ಅಂದ್ರೆ, ಸೊ ಸ್ವಲ್ಪ ಕೇರಿಂಗ್ ಒಳಗೂ ಡಿಫ್ರೆನ್ಸ್ ಆಗ್ತೈತಿ. ಓಕೆ, ಮಣ್ಣು ಡಿಫ್ರೆನ್ಸ್ ಇರ್ತೈತಿ. ಮತ್ತು ಮಂಡ್ಯ ಆಸ್ತಿ ನಾನು ಅವ್ರಿಗೆ ಸ್ವಲ್ಪ ಒಂದ್ಸಲ ತುರಾಯಿ ನೋಡ್ಕೊಂಡು ಬಿಡ್ರಿ ಎಷ್ಟು ಹಿಡ್ದದಾವು. ಇಲ್ಲಿ ಏನು ನೋಡತ್ತಿರಲ್ಲ, ಇಲ್ಲಿ ಹಿಡ್ಕೊಂಡು ಅಷ್ಟು ತನ ಮ್ಯಾಲ ತನ ಪೂರ್ಣ ತುರಾಯಿ ಅದಾವ್ರಿ ಇದ್ರು. ಅದ ನೀವು ಇಲ್ಲಿ ಪಾಸಷ್ಟು ಹೊರೈಟಿ ನೋಡ್ರಿ, ತುರಾಯಿ ಸಣ್ಣ ಅದಾವು, ತುರಾಯಿ ಕಮ್ಮಿ ಅದಾವು, ಕಬ್ಬು ಉದ್ದೈತಿ. ಆದ್ರೆ ಇಲ್ಲಿ ನೋಡ್ರಿ ಕಬ್ಬ ಗಿಡ್ಡ ಐತಿ, ಆಮೇಲೆ ಕಬ್ಬ ಇದನ್ನ ತುರಾಯಿ ದೊಡ್ಡದೈತಿ. ಸೊ ಇದೇ ಡಿಫ್ರೆನ್ಸ್ ರೀ ಮೇನ್ ಮಂಡ್ಯ ಒಳಗೆ. ಆಮೇಲೆ ಲಾಗನ್ ಮಾಡೋ ಟೈಮು ಭಾಳ ಮ್ಯಾಟ್ರ್ ಆಗ್ತೈತಿ. ನೀವು ಯಾವ್ದು ಅಂದ್ರೆ ಜೂನ್ ಒಳಗೆ ಲಾಗನ್ ಅದು ಮಾಡ್ರಿ ಅಂದ್ರೆ ಭಾಳ ಜಲ್ದಿ ಅಂದ್ರೆ ಜಲ್ದಿ ತುರಾಯಿ ಹಾಕಿಬಿಡ್ತೈತಿ ರೀ. ಸೊ ನೀವು ಜುಲೈ ಎಂಡ್ಗೆ ಅಥವಾ ಆಗಸ್ಟ್ ಸೆಪ್ಟೆಂಬರ್ ಒಳಗೆ ಲಾಗನ್ ಮಾಡ್ರಿ ಅಂದ್ರೆ ನಿಮ್ದು ಒಂದು ಅವರೇಜ್ ಕಬ್ಬು ಆರಾಮ್ 70 ಅಂತಾನೆ ಎಕರೆ ಅದು ಕೊಂಡ್ತೈತೆ ರೀ. ಸೊ ಈಗೇನಿತ್ತಿರಲ್ಲ ನಮ್ಮ ಮೇನ್ ಟಾಪಿಕ್ ಹೋಗ್ಬಿಡ್ನು ಅಂತ. ಅದಕ್ಕಿಂತ ಮೊದಲು ಹೇಳ್ತೇನೆ ರೀ, ಏನಪ್ಪ ಅಂದ್ರೆ ಸಾಕಷ್ಟು ರೈತರಿಗೆ ಡೌಟ್ ಇರ್ತೈತೆ. ಏನಂದ್ರೆ ನಾವು ನೆಲಕ್ಕೆ ಆ ಗೊಬ್ಬರ ಈ ಗೊಬ್ಬರ ರಾಸಾಯನಿಕ ಹೋಗೋದ್ರನ್ನ ಕಬ್ಬು ಬೆಳಿತೈತಿ, ಇಲ್ಲ ನಾವು ಕತಾದು ಹೋಗಿದ್ರೆ ಸ್ವಲ್ಪ ಹೊಲ ಇದನ್ನ ಇರ್ತೈತಿ, ಮತ್ತು ಹೊಲ ನೀರು ಚಲೋ ಇರಲಿಲ್ಲ ಅಂದ್ರೂ ಕಬ್ಬು ಬೆಳೆಯಂಗಿಲ್ಲ. ಇವೆಲ್ಲ ಡೌಟ್ಗೆ ನಿಮ್ಗೆ ಆನ್ಸರ್ ಬೇಕಾದ್ರೆ ಈ ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಹಂಗೆ ಯೂಸ್ಫುಲ್ ರೈತರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಯಾವ ಕಾರಣದಿಂದ ಹೊಲ ಬಾದಾಗ್ತೈತಿ, ಆಮೇಲೆ ಬೆಳೆ ಕಮ್ಮಿ ಬರ್ತೈತೆ ಅಂತ ಈ ವಿಡಿಯೋ ಒಳಗೆ ನಾ ಹೇಳಕ್ಕೆ ಹೊರಟೇನಿ ರೀ. ಸೊ ಆದಷ್ಟು ರೈತರ ಲಾಸ್ಟ್ ತನಕ ನೋಡ್ರಿ, ಯಾರು ಸ್ಕಿಪ್ ಮಾಡಲ್ಲ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ ನಿಮ್ಮ ಹೊಲ ಹೆಂಗೆ ನಿರ್ವಹಣೆ ಮಾಡ್ಕೋಬೇಕು, ಹೆಂಗೆ ಬೆಳೆನ ಹೆಚ್ಚು ಮಾಡ್ಕೋಬೇಕಂತೇಳಿ. ಸೊ ಸ್ಟಾರ್ಟ್ ಮಾಡು ಬರ್ರಿ. ಸೊ ಸ್ಟಾರ್ಟ್ ಮಾಡ್ತೇನೆ ರೀ. ಏನಪ್ಪ ಅಂದ್ರೆ ಈಗ ನೀವು ಯಾವುದೋ ಹೊಸ ಬೆಳೆ ಮಾಡೋರ್ದಿರಿ ಅಥವಾ ನಿಮ್ದು ಯಾವುದೋ ಬೆಳೆ ಐತಿ, ಅದು ಹೋಗೈತಿ, ಇನ್ನು ಹೊಸ ಬೆಳೆ ಮಾಡೋರ್ದಿರಿ, ಇಲ್ಲ ಫಸ್ಟ್ ಟೈಮ್ ಯಾರೇ ಬೆಳೆ ಮಾಡೋರ್ದಿರಿ ಅಂದ್ರೆ ಏನಪ್ಪ ಅಂದ್ರೆ ನೀವು ಸಗಣಿ ಖತ ಹಾಕ್ರಿ.
ಆಮೇಲೆ ಯಾವುದೇ ಕೋಳಿ ಕಥ ಆಗಲಿ, ಸಗಣಿ ಕಥ ಆಗಲಿ, ಇವು ಕಥಗಳನ್ನ ನೀವು ನೆಲ ಹಾಕ್ರಿ ಮೊದ್ಲು. ಯಾಕಂದ್ರೆ ನೀವು ಎಷ್ಟು ರಾಸಾಯನಿಕ ಯೂಸ್ ಮಾಡ್ತಿರಲ್ಲ ಅಷ್ಟು ಹೊಲ ಬಾದಾಕೋತ ಹೋಗ್ತೈತೆ, ಅಂದ್ರೆ ಬೆಳೆ ಬರ್ತೈತಿ. ಲಿಮಿಟ್ ಏಜ್ ಆಗಾನ ಆಮೇಲೆ ಬಾದಾಗ್ತೈತಿ ಹೊಲ. ಅದಕ್ಕೇನು ಮಾಡಿರಿ, ಕೋಳಿ ಗೊಬ್ಬರ ಇಲ್ಲಾರ ಸಗಣಿ ಕತೆ, ಸಗಣಿ ಕಥ ಅಂತೂ ಇರ್ತೈತಿ ಆಲ್ಮೋಸ್ಟ್ ಎಲ್ಲರ ಕಡೆ ಎಲ್ಲ ಸಿಗ್ತೈತಿ ಅಲ್ರಿ. ಅದಂತಂದ ಮೊನ್ನೆ ಮಣ್ಣ ಹಾಕ್ರಿ. ಆಮೇಲೆ ಏನು ಮಾಡಿರಿ, ಇಲ್ಲಾಂದ್ರೆ ನಿಮ್ಗೆ ನೈಟ್ರೋಜನ್ ಆದಿದ್ದು ಬೇಕಾಯ್ತು ಡೆಂಚೆ ಸಣ್ಣ ಅದಾವು, ಅವು ಹಾಕ್ಕೋಬೋದು. ಆದ್ರೆ ಯಾವ ಕಥ ಆಗ್ತಾವಲ್ಲ ಅದ್ರನ್ನ ಜಾಸ್ತಿ ಯೂಸ್ ಮಾಡಿರಿ ಫಸ್ಟ್. ಆಮೇಲೆ ಏನೈತ್ರಲ್ಲ ಒಂದು ಲೆವೆಲ್ಗೆಲ್ಲ ಆದ ಬಳಿಕ ಆಮೇಲೆ ಹೊಲ ರೆಡಿ ಆಗಿತ್ತಪ್ಪ ಅನ್ನಿಸಿದ ಬಳಿಕ ಅವಾಗ ಬೆಳೆ ಮಾಡಕ್ಕೆ ಸ್ಟಾರ್ಟ್ ಮಾಡಿರಿ. ಅವಾಗ ಏನಾಗ್ತೈತಿ ನಿಮ್ಗೆ ಖರ್ಚು ಕಮ್ಮಿ ಬರ್ತೈತಿ. ಆಮೇಲೆ ಏನು ಬೆಳೆಗೆ ಬೇಕಿರಲ್ಲ ಪೋಷಕಾಂಶ ಆಲ್ಮೋಸ್ಟ್ ನೀವು ಹಾಕಿರ್ತೀರಿ, ಈಗ ಅದು ಅದರಲ್ಲೇ ಸಿಗ್ತೈತಿ. ಅದಕ್ಕೆ ಏನು ಮಾಡಿರಿ, ಜಾಸ್ತಿ ಖತ ಯೂಸ್ ಮಾಡಿರಿ. ರಾಸಾಯನಿಕ ಯೂಸ್ ಮಾಡೋದ್ರಿಂದ ನಿಮ್ಗೆ ಖರ್ಚು ಆಗ್ತೈತಿ. ಈಗ ನೋಡಿರಿ, ನೀವು ಕಬ್ಬ ಬಳಸ್ಲತ್ತೀರಿ, 20,000ರಿಂದ 25,000 ರೂಪಾಯಿ ಗೊಬ್ಬರ ಹಾಕ್ತೀರಿ. ಅದ್ರ ಬದಲು ಇನ್ನೊಂದು 15,000 ಹಾಕಿದ್ರೆ ಒಂದು 40,000 ತೊಗೊಂಡು 10-12 ಡಬ್ಬಿ ಕಥ ಬಿದ್ದ ನೀವೆಲ್ಲ ಹೊಲ ರೆಡಿ ಮಾಡ್ಕೊಂಡಾದ್ರೆ ಈಸಿ ಐತಿ ನಿಮ್ಗೆ. ಯಾಕಂದ್ರೆ ಎಲ್ಲ ಬೇಕಾದ್ದು ಸಿಗ್ತೈತಿ. ಆಮೇಲೆ ನೀವು ಗೊಬ್ಬರ ಏನೈತ್ರಲ್ಲ ಕಮ್ಮಿ ಮಾಡ್ಕೊಂಡು ನೀವು 10-12 ಸಾವಿರದ ಒಗಿಬೋದು, ಇಲ್ಲ 15,000 ಒಗಿಬೋದು. ಮಿನಿಮಮ್ ಒಂದು 3 ಸಲ ಒಗಿರಿ ಗೊಬ್ಬರ, 4-5 ಸಲ ಒಗಿಬೇಡ್ರಿ, ಅಷ್ಟೇ ನೀಡ್ ಇರಂಗಿಲ್ಲದ. ಸೊ ಈಗ ನೆಕ್ಸ್ಟ್ ಬರ್ತೈತಿ ಯಾವ ಹೊಲಕ್ಕೆ ಏನೇನು ಮಾಡ್ಬೇಕಂತೇಳಿ. ನಿಮ್ಮ ಚಲೋ ಮಡ್ಡಿ ಹೊಲ ಅದಾವ್ರಿ ಆಯ್ತಂದ್ರೆ ನೀವು ಸಗಣಿ ಕಥ ಹಾಕೊಂಡ ನೀವು ಗೊಬ್ಬರನ ಕಮ್ಮಿ ಮಾಡ್ಕೋಬೋದು. ಇದು ಒಂದು ಆತ್ರಿ ಮಣ್ಣಿಂದ. ಇನ್ನು ಕರಿ ಮಣ್ಣು ಅದಾವು, ಜೋಗನೆಲ್ಲ ಅದಾವು, ಅವ್ರು ಏನು ಮಾಡ್ಕೊರಿ, ಮೊದ್ಲು ಜಿಪ್ಸಮ್ ಹಾಕೋರಿ. ಯಾಕಂದ್ರೆ ನಿಮ್ಮ ಮಣ್ಣು ಆಲ್ಮೋಸ್ಟ್ ಏನಾಗ್ತಿರ್ತೈತಿ, ಜಿಗಟಿರ್ತೈತಿ. ಅದನ್ನು ಫಳ್ ಮಾಡಿ ಅಂದ್ರೆ ಹಿಂಗೆ ಒಂದು ಹೂವಿನ ಗತೆ ಮಾಡ್ಬೇಕಿರದ. ಅದಾದ ಬಳಿಕ ಬೆಳೆ ಚಂದ ಬರ್ತೈತಿ. ಅದಕ್ಕೆ ಏನು ಮಾಡಿರಿ, ಜಿಪ್ಸಮ್ ಹಾಕೋರಿ. ಜಿಪ್ಸಮ್ದು ಅದೊಂದು ಪ್ಲಸ್ ಪಾಯಿಂಟ್ ಐತಿ. ಆಮೇಲೆ ಸಗಣಿ ಕಥ ಹಾಕೋರಿ. ಇಲ್ಲಾಂದ್ರೆ ನಿಮ್ಗೆ ಸಗಣಿ ಕಥ ಸಿಗಲಿಲ್ಲ ಅಂದ್ರೆ ಕೋಳಿ ಕಥ ಹಾಕೋರಿ. ಕೋಳಿ ಕಥ ಅಂತೂ ಮಾರ್ತಿರ್ತಾರೆ ಎಲ್ಲ ಕಡೆ, ಕಾಂಟ್ಯಾಕ್ಟ್ ಮಾಡ್ಕೋರಿ. ಇಲ್ಲ ನಂಗೆ ಹೇಳ್ರಿ, ನಾ ಕಾಂಟ್ಯಾಕ್ಟ್ ನಂಬರ್ ನಿಮ್ಮ ಗ್ರೂಪ್ ಒಳಗೆ ಹಾಕ್ತೀನಿ. ಯಾರು ವಾಟ್ಸಪ್ ಗ್ರೂಪ್ ಒಳಗೆ ಅದಾರ ಅವ್ರಿಗೆ ಗೊತ್ತಾಗ್ತೈತಿ. ಸೊ ಇವೆಲ್ಲ ಹಾಕೊಂಡ್ ಬಳಿಕ ನಿಮ್ಮ ಹೊಲ ರೆಡಿ ಆಗ್ತೈತೆ ರೀ. ರೆಡಿ ಆದ್ಮೇಲೆ ಏನು ಮಾಡಿರಿ, ಆಮೇಲೆ ನೀವು ಬೆಳೆ ಮಾಡಿರಿ. ಅದೇ ಹೇಳ್ತೀನಿ ನಿಮ್ಗೆ, ಬೆಳೆ ಮಾಡೋಕ್ಕಿಂತ ಮೊದಲು ನೀವು ಎಷ್ಟು ಕಥ ಹಾಕ್ತಿರಲ್ಲ ಅದು ಇಂಪಾರ್ಟೆಂಟ್. ನೀವು ಆಮೇಲೆ ರಾಸಾಯನಿಕ ಎಷ್ಟು ಯೂಸ್ ಮಾಡ್ತೀರಿ ಅದು ಇಂಪಾರ್ಟೆಂಟ್ ಆಗಂಗಿಲ್ಲ, ಯಾಕಂದ್ರೆ ಅದು ಆಲ್ಮೋಸ್ಟ್ ಹೊಲ ಬಾಧ ಮಾಡ್ತೈತಿ. ಸೊ ಈಗ ನಿಮ್ಮ ಮೈಂಡ್ ಒಳಗೆ ಒಂದು ಕ್ವಶನ್ ಬರ್ತಿರ್ಬೋದು ರೀ, ಅಂದ್ರೆ ನಾವು ರಾಸಾಯನಿಕ ಬಿಟ್ಟ ಈಗ ಇಮಿಡಿಯೇಟ್ ನಾವು ಆರ್ಗ್ಯಾನಿಕ್ ಶಿಫ್ಟ್ ಆಗ್ತೀವಿ ಅಂತೇಳಿ. ಅದು ನಿಮ್ಗೆ ಲಾಸ್ ಆಗದದ್ರಿ ಆಲ್ಮೋಸ್ಟ್. ಯಾಕಂದ್ರೆ ನಮ್ಮ ಹೊಲಗಳಿಗೆ ಏನೈತಿರಲ್ಲ ರಾಸಾಯನಿಕ ಈಗ ಎಡಿಟ್ ಆಗಿಬಿಟ್ಟಾವ, ನಾವೇ ಎಡಿಟ್ ಮಾಡಿಬಿಟ್ಟಿವಿ ಅದನ್ನ. ಕಂಟಿನ್ಯೂ ರಾಸಾಯನಿಕ ಹೋಗೋದ ಆದಿದ ನಾವು ಎಡಿಟ್ ಮಾಡಿಬಿಟ್ಟಿವಿ ರೀ. ಈಗ ಒಮ್ಮೆಲೆ ನಾವು ಹೋಗಿ ಇದನ್ನು ರಾಸಾಯನಿಕದಿಂದ ನಾವು ಆರ್ಗ್ಯಾನಿಕ್ ಮಾಡ್ತೀವಿ ಅಂದ್ರೆ ನಮ್ಮ ಹೊಲ ಸಪೋರ್ಟ್ ಮಾಡಲ್ಲ. ಯಾಕಂದ್ರೆ ನಾವು ಆಲ್ಮೋಸ್ಟ್ ಈಗ ನಿಮ್ಗೆ ಹೇಳತ್ತೀನಲ್ರಿ, ಲಿಮಿಟ್ ಬಿಟ್ಟು ನೀವು ಒಂದು ಯಾವ್ದಕ್ಕೆ ಎಡಿಟ್ ಆಗಿರಂದ್ರೆ ನೀವು ಅದನ್ನು ಬಿಡ್ಬೇಕಂದ್ರೆ ಭಾಳ ತ್ರಾಸ ಐತಿ. ಅದಕ್ಕೆ ಹೊಲನೂ ಹಂಗೈತ್ರಿ. ನೀವು ಈಗ ಒಮ್ಮೆ ರಾಸಾಯನಿಕ ಬಿಟ್ಟು ನಾವು ಆರ್ಗ್ಯಾನಿಕ್ ಮಾಡ್ಕೋತೀವಿ ಅಂದ್ರೆ ಆಗಂಗಿಲ್ಲ. ಯಾಕಂದ್ರೆ ಇಷ್ಟು ದಿನ ನಮ್ಮ ಹೊಲ್ದಾಗ ನಾವೆಲ್ಲ ರಾಸಾಯನಿಕ ಹೋಗಿದ್ದೀವಿ. ಅದಕ್ಕೆ ಏನು ಮಾಡಿರಿ, 25% 25% ನೀವು 4 ವರ್ಷ ಈಗ ಸದ್ಯ ನೀವು ಆರ್ಗ್ಯಾನಿಕ್ ಮಾಡ್ಬೇಕಂದ್ರೂ 4 ವರ್ಷ ತನಕ ನಿಮ್ಗೆ ಟೈಮ್ ತೊಗೋತೀರಿ. ಏನಂದ್ರೆ ವರ್ಷಕ್ಕೆ 25% ನೀವು ಆರ್ಗ್ಯಾನಿಕ್ ಮಾಡ್ಕೊತ ಹೊಂಟ್ರು 4 ವರ್ಷದಾಗ ನಿಮ್ಮ ಹೊಲ ಎಲ್ಲಿ ಒಂದು ಹಂತಕ್ಕೆ ಬಂದ ಆರ್ಗ್ಯಾನಿಕ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತೆ ರೀ. ಅದಕ್ಕೆ ಏನು ಮಾಡಿರಿ, 25% ಏನಿತ್ತಲ್ಲ ನೀವು ಈಗ ಹೌದಪ್ಪ 5 ಚೀಲ ನಾವು ಗೊಬ್ಬರ ಒಗೈತಿ ಒಂದು ಎಕರೆಗೆ ಅಂದ್ರೆ, ಇಲ್ಲ 2 ಎಕರೆಗೆ 5 ಚೀಲ ಒಗೈತಿ ಅಂದ್ರೆ ಅದ್ರೊಳಗೆ 3 ಚೀಲ ರಾಸಾಯನಿಕ ತೊಗೊರಿ, 2 ಚೀಲ ಆರ್ಗ್ಯಾನಿಕ್ ಯಾವ್ದು ತೊಗೊಳ್ರಿ. ಆರ್ಗ್ಯಾನಿಕ್ ಕೆಲವೊಂದಿಷ್ಟು ಅದಾವ್ರಿ ಕಂಪ್ನಿಗಳು, ಚಲೋ ಕಂಪ್ನಿಗಳು ರನ್ನಿಂಗ್ ಅದಾವೆ, ಅವತ್ತನ್ನ ನೋಡ್ರಿ. ನಾ ಗ್ರೂಪ್ ಒಳಗೆ ಶೇರ್ ಮಾಡಿರ್ತೀನಿ, ವಾಟ್ಸಪ್ ಗ್ರೂಪ್ ಒಳಗೆ. ಇಲ್ಲ ಇನ್ನೊಂದು ನೆಕ್ಸ್ಟ್ ವೀಡಿಯೋ ಅದನ್ನು ಯಾವ ಆರ್ಗ್ಯಾನಿಕ್ ಚಲೋ ಅದ ಅದ್ರ ಮೇಲೆ ವೀಡಿಯೋ ಮಾಡ್ತೀನಿ.
ಆ ಥರನ ಬಳಸ್ರಿ. ಅಂತ ಏನಾಗ್ತೈತೆ ರೀ, ನಿಮ್ಗೆ 25% ನೀವು ಯೂಸ್ ಮಾಡ್ಕೊತ ಹೋದ್ರಿ ಅಂದ್ರೆ ಒಂದು ಹಂತಕ್ಕೆ ಬಂದ ಬಳಿಕ ನಿಮ್ಮ ಹೊಲ ಏನೈತಿರಲ್ಲ ಆರ್ಗ್ಯಾನಿಕ್ ಶಿಫ್ಟ್ ಆಗಿಬಿಡ್ತೈತಿ. ಆ ಟೈಮ್ ಒಳಗೆ ಏನಿತ್ತಿರಲ್ಲ ನೀವು ಆರ್ಗ್ಯಾನಿಕ್ನ ಎಲ್ಲ ಯೂಸ್ ಮಾಡಿಕೊಂಡು ರಾಸಾಯನಿಕ ಪೂರಾ ಬಂದ್ ಮಾಡಿ ನಿಮ್ಮ ಹೊಲನ ಇನ್ನಷ್ಟು ಚಲೋ ಮಾಡ್ಕೋಬೋದು. ಸೊ ಇನ್ನೊಂದು ರೈತರೊಳಗೆ ಮೇಜರ್ ಕ್ವಶನ್ ಏನೈತ್ರಪ್ಪ ಅಂದ್ರೆ, ನಮ್ಮ ಹೊಲ ಎದಕ್ಕೆ ಬಾದಾಗ್ತಾವು, ಆಮೇಲೆ ಬೆಳೆ ಇಳುವರಿ ಯಾಕೆ ಜಾಸ್ತಿ ಬರಂಗಿಲ್ಲ. ಮತ್ತು ಇನ್ನೊಂದು ಪ್ರಾಬ್ಲಮ್ ಭಾಳ ಜನಕ್ಕೆ ಐತ್ರಿ, ಗೊನ್ನಿ ಹುಳ ಆಗ್ತಾವು. ಅವು ಎದಕ್ಕೆ ಆಗ್ತಾವ ಅಂದ್ರೆ ನಿಮ್ಮ ಹೊಲ ಜಾಸ್ತಿ ನೀರು ನಿಲ್ತಿತ್ತಂದ್ರೆ ಹೊಲದಾಗ, ಆಮೇಲೆ ಜಾಸ್ತಿ ಅಂದ್ರೆ ಹೊಲ ಯಾವಾಗೂ ಸ್ವಲ್ಪ ಆರ್ಬೇಕ್ರಿ ನೆಲ ನೆಲ ಫುಲ್ ಹಸಿ ಹಿಡಿತಿತ್ತು, ಜಿಬ್ ಹಿಡಿತಿತ್ತು ಅಂದ್ರೆ. ಆಮೇಲೆ ಒಂದೇ ಬೆಳೆ ನೀವು ಸರ್ಕಿ ಸರ್ಕಿ ಒಟ್ಟ ಅಂದ್ರೆ ಈಗ ಕಬ್ಬು ಹಚ್ಚಿರಂದ್ರೆ ಒಂದು ಬೆಳೆ ಎರಡು ಬೆಳೆ ತೆಗೆದು ಬೆಳಕ ಮತ್ತೆ ನೀವು ಒಂದು ಬೆಳೆ ಎರಡು ಬೆಳೆ ಹಿಂಗೆ ಒಂದೇ ಕಬ್ಬ ಮಾಡ್ಕೊತ ಕಬ್ಬ ಒಂದೇ ಬೆಳೆ ಮಾಡ್ಕೊತ ಹೊಂಟಿರ ಅಂದ್ರೆ ಅವಾಗೂ ಗೊನ್ನಿ ಹುಳ ಸಮಸ್ಯೆ ಭಾಳ ಆಗ್ತೈತೆ ರೀ. ಮತ್ತು ಇನ್ನು ರೌಂದಿ ಕಾಯ್ತಿರಿ ನೀವು, ಯಾರ್ಕ ರೌಂದಿ ಕಾಯಿ ಬರ್ತದಂದ್ರೆ ಮಡ್ಡಿ ಆಡುವವ್ರು ಒಂದು ರೌಂದಿ ಕಾಯಿ ಬರ್ತದೆ ರೀ. ಪ್ಲಸ್ ಕರಿನೆಲ ಫುಲ್ ಯಾರು ಜಿಗಟೈತಿರಲ್ಲ ಅವರು ಕಾಯಿ ಬರ್ತದೆ. ಯಾಕಂದ್ರೆ ರೌಂದಿಲ್ಲೇ ಜಿಬ್ ಹಿಡಿತೈತಿ, ಜಿಬ್ ಹಿಡಿದಾಗ ಮತ್ತಷ್ಟು ಗೊನ್ನಿ ಹುಳ ಆಗ್ತಾವು. ಸೊ ಇವು ಎರಡು ಮೇಜರ್ ರೀಸನ್ನಿಂದ ಗೊನ್ನಿ ಹುಳ ಆಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಕ್ಕೆ ಔಷಧ ಐತಿ, ಅದಕ್ಕೆ ಔಷಧ ಸಾಕಷ್ಟು ಐತ್ರಿ, ಅದನ್ನು ಬಿಡ್ಬೋದು ನೀವು. ಆಮೇಲೆ ಇನ್ನೊಂದು ರೀ ಏನಂದ್ರೆ ಹೊಲ ಇಷ್ಟೆಲ್ಲ ರೆಡಿ ಆಯ್ತು ಎಲ್ಲ ಮಾಡ್ಕೊಂಡು ಕಬ್ಬ ಚೂಸ್ ಅಂದ್ರೆ ಕರೆಕ್ಟ್ ವೆರೈಟಿ ನೋಡಿ ಚೂಸ್ ಮಾಡ್ಕೊರಿ. ಆಮೇಲೆ ನೀರು ಯಾವುದು ಕಬ್ಬಿಗಾಗಲಿ ಯಾವುದು ಬೆಳೆಗಾಗಲಿ ಜಾಸ್ತಿ ಮಾಡಬಾರ್ದು. ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಫೆಸಿಲಿಟಿ ಇತ್ತು, ಸ್ವಲ್ಪ ಏನೋ ಅಮೌಂಟ್ ಅದು ಇತ್ತು ಅಂದ್ರೆ ಏನು ಮಾಡಿರಿ, ಹನಿ ನೀರಾವರಿ ಪದ್ಧತಿ ಅಂದ್ರೆ ಡ್ರಿಪ್ನ ಜೋಡ್ಸ್ಕೊಂಡು ಬಿಡ್ರಿ ನೀವು. ಯಾಕಂದ್ರೆ ಇಂತಿಷ್ಟು ಲಿಮಿಟ್ಲಾಗ ನೀರು ಇತ್ತಂತೇಳಿ, ಯಾಕಂದ್ರೆ ನೀವು 1 ಲೀಟ್ರ್ ಕುಡಿಬೋದು, ಭಾಳ ಭಾಳ ಅಂದ್ರೆ 2 ಲೀಟ್ರ್ ತನಕ ಅಟ್ ಅ ಟೈಮ್ ನೀರು ಕುಡಿಬೋದು. ನೀವು ಒಮ್ಮೆ 5-10 ಲೀಟ್ರ್ ಕೂಡ ನೀರು ಕುಡಿಯೋಕೆ ಸಾಧ್ಯ ಇಲ್ಲ. ಹಂಗೆ ಭೂಮಿನ ಐತು, ನೀವು ಲಿಮಿಟ್ ಬಿಟ್ಟು ನೀರು ಬಿಟ್ರಿ ಅಂದ್ರೆ ಹೊಲಕ್ಕೆ ಎಷ್ಟು ಹೋಗ್ಬೇಕು ಎಷ್ಟು ಅಂದಾಜು ಹತ್ತಲ್ರಿ. ಅವಾಗ ಏನಾಗ್ತೈತಿ, ಬೆಳೆ ಸರಿ ಬರಂಗಿಲ್ಲ. ಇದೊಂದು ರೀಸನ್ ಆಗ್ತೈತಿ ಹೊಲ ನೆಟ್ಟಂಗೆ ಬೆಳಿಲ್ಕ. ಮತ್ತು ನಿಮ್ಗೆ ಇಳುವರಿ ಜಾಸ್ತಿ ಬೇಕಾಯ್ತಂದ್ರೆ ಒಂದೇ ಬೆಳೆ ಮಾಡಿರಿ, ಒಂದು ಬೆಳೆ ಒಳಗೆ ಮಿಕ್ಸ್ ಬೆಳೆ ಮಾಡಕ್ಕೆ ಹೋಗ್ಬೇಡ್ರಿ. ಅದರಿಂದ ಏನಾಗ್ತೈತಿ ರೀ, ನೀವು ಹೋಗಿ ಡೋಸ್ ಅದು ಹೆಂಗೆ ಡಿವೈಡ್ ಆಗಿಬಿಡ್ತೈತಿ. ಇದಕ್ಕೆ ಅತ್ತೊಳಗೆ ಏನು ಮಾಡ್ತೈತಿ, ಈ ಬೆಳೆ ಜಾಸ್ತಿ ತೊಗೋತಂದ್ರೆ ಕಬ್ಬಿಗೆ ಕಮ್ಮಿ ಹೋಗ್ತೈತಿ ರೀ. ಮತ್ತೊಂದು ಏನೋ ಕಸದ ಔಷಧಿ ಹೊಡಿತಿರ್ತಾರೆ ಯಾವಾಗೂ ಲಾಗನ್ ಮಾಡಿದ ನಿಮ್ಗೆ ನೋಡ್ರಿ ಫರ್ಟಿಲೈಸರ್ ಶಾಪ್ದವ್ರು ಸಜೆಸ್ಟ್ ಮಾಡ್ತಾರೆ, ಲಾಗನ್ ಆದ ಮರುದಿನ ಹೊಡಿಬೇಕು ಔಷಧ, ಇಲ್ಲ ಲಾಗನ್ ಆದ ಬಳಿಕ ಕಬ್ಬು ನಾಟಿ 21 ದಿವ್ಸ ಹೊಡಿಬೇಕು. ಯಾಕಂದ್ರೆ 12ರಿಂದ 11 ದಿವ್ಸ ಹಿಡ್ದ ಕಬ್ಬ ನಾಟಕ ಸ್ಟಾರ್ಟ್ ಮಾಡ್ತೈತಿ ರೀ ಬೇರು ಬಿಟ್ಟು. ಸೊ ಆ ಟೈಮ್ನಾಗ ನೀವು ಕಸದ ಔಷಧ ಹೊಡೆದಂದ್ರೆ ಬೇರಿಗೆಲ್ಲ ಎಫೆಕ್ಟ್ ಬೀಳ್ತೈತಿ, ಆಮೇಲೆ ಕಣ್ಣು ಸರಿಯಾಗಿ ಹೊಡೆಯಂಗಿಲ್ಲ. ಮತ್ತು ಕಸದ ಔಷಧಲೆ ಹೆಂಗೆ ಆಗ್ತೈತಿ ರೀ, ಇವತ್ತು ನೀವು ಹೊಡೆದ್ರಂದ್ರೆ ನಿಮ್ದು 17 ದಿವಸ ತನಕ ಕಬ್ಬ ಎಳಂಗಿಲ್ಲ ರೀ, ಅಷ್ಟೇ ಸ್ಟಾಪ್ ಆಗಿರ್ತೈತಿ. ಎಲ್ಲಿ ಯಾವ ಸ್ಟೇಜಿಗೆ ನೀವು ಹೊಡೆದಿರ್ತಿರಲ್ಲ ಆ ಸ್ಟೇಜ್ಗೆ 17 ದಿನದ ತನಕ ನಿಲ್ತೈತಿ ಅದು. ಅದಕ್ಕೆ ಏನು ಮಾಡಿರಿ, ಕಸದ ಔಷಧಿನ ಆಲ್ಮೋಸ್ಟ್ ಲಾಗನ್ ಮಾಡಿ ಮರುದಿವ್ಸ ಹೊಡೀರಿ, ಇಲ್ಲ 21 ದಿವ್ಸ 22 ದಿವಸ ಆದ್ಮೇಲೆ. ಸೊ ಆದಷ್ಟು ನಾ ಈಗ ನಿಮ್ಗೆ ವಿಡಿಯೋದಾಗ ಇಲ್ಲಿ ತನಕ ಹೇಳೀನಿ ಹೊಲ ಎದಕ್ಕೆ ಬಾದಾಗ್ತಾವು ಏನು ಮಾಡ್ಬೇಕಂತೇಳಿ. ಆಲ್ಮೋಸ್ಟ್ ಏನು ಮಾಡಿರಿ, ತಿಪ್ಪಿ ಗೊಬ್ಬರನ ಯೂಸ್ ಮಾಡಿರಿ, ರಾಸಾಯನಿಕ ಕಮ್ಮಿ ಮಾಡಿರಿ, ಸ್ಪ್ರೇಗಳ್ನ ನಿಮಗೆ ಬೇಕಾದ್ರೆ ಕಬ್ಬು ಇಳುವರಿ ಬೇಕಾಯ್ತು ಸ್ಪ್ರೇಗಳ್ನ ಹೆಚ್ಚು ಮಾಡ್ಕೊರಿ. ಆಲ್ಮೋಸ್ಟ್ ನಿಮ್ಮ ಹೊಲಕ್ಕೆ ಏನೈತಿರಲ್ಲ ಖತಾನ ಹೋಗಿರಿ, ಯಾಕಂದ್ರೆ ಖತದ್ಲೇ ಎಷ್ಟು ಎಫೆಕ್ಟ್ ಆಗ್ತದಲ್ಲ. ಮತ್ತು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಐತ್ರಿ, 3 ವರ್ಷ ಒಳಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಐತದ. ಇವತ್ತು ನೀವು 40,000 ಹಾಕಿ ಖತ ಹೋಗಿದ್ರಂದ್ರೆ ಅದು ನಿಮಗೆ 3 ವರ್ಷದಾಗ ನಾ ಹೋಗ್ತೈತೆ ರೀ. ಸೊ ನಿಮ್ಗೆ ಹೋಪ್ ನಿಮ್ಗೆ ಹೊಲದ ಬಗ್ಗೆ ಸ್ವಲ್ಪ ನಾಲೆಜ್ ಸಿಕ್ಕೈತೆ ಅಂತ ಅನ್ಕೋತೀನಿ. ಸೊ ಇನ್ನೂ ಜಾಸ್ತಿ ಮಾಹಿತಿನ ಇದ್ರೊಳಗೆ ಕೊಡ್ತಿರ್ತೇನೆ ರೀ. ಅಂದ್ರೆ ಕಬ್ಬಿಗೆ ಯಾವ ಔಷಧ ಹಾಕಬೇಕು, ಯಾವ್ದು ಡೋಸ್ನ ಹಾಕಬೇಕು, ಯಾವ್ದು ಚಲೋ ಐತಿ. ಮತ್ತು ನಾ ಏನು ಫರ್ಟಿಲೈಸರ್ ಶಾಪ್ದವಲ್ರಿ, ನಾನು ಒಬ್ಬ ಎಲ್ಲರಂಗೆ ನಿಮ್ಮಂಗೆ ಸಾಮಾನ್ಯ ರೈತ ಅದೀನಿ. ಸಾಮಾನ್ಯರ ಒಳಗೆ ಸಣ್ಣ ರೈತ ಅದೇನಿ ರೀ ನಾನು. ನಿಮ್ಗೆ ಆದಷ್ಟು ಏನೋ ಹೇಳ್ಬೇಕಂತೇಳಿ ಅನ್ಸಾದೈತೆ ಅಂತೇಳಿ ನಾ ಇಷ್ಟು ಈ ವಿಡಿಯೋ ಮಾಡಿ ಹೇಳತ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೋರಿ. ಕಬ್ಬ ಹೆಂಗೆ ಇಳುವರಿ ಹೆಚ್ಚು ಮಾಡ್ಕೋಬೇಕಂತ ಇನ್ನೂ ಈ ಚಾನೆಲ್ ಒಳಗೆ ನಾ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಸಿಗುನು ನೆಕ್ಸ್ಟ್ ವಿಡಿಯೋ ಒಳಗೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.